ಸರ್ ಮನೆಗೆ ಪಿಲ್ಲರ್ ಯಾವ ಥರ ಇರೋ ಮುಖ್ಯನೋ ತೋಟಕ್ಕೆ ಅದೇ ಥರ ಫೆನ್ಸಿಂಗು ಮೂಲೆ ಕಲ್ಲು ಮತ್ತು ಗೇಟ್ ಹತ್ರ ಎಲ್ಲ ಕಡೆನೂ ಈ ಥರ ಕಲ್ಲು ಹಾಕ್ತಾರೆ ಅದಕ್ಕೆ ತುಂಬ ಭದ್ರತೆ, ತುಂಬ ಸ್ಟ್ರೆಂತ್ ಆಗಿರುತ್ತೆ ಸರ್. ಈ ಥರ ಕಲ್ಲು ಹಾಕ್ಸ್ಕೋಬೇಕು ಸರ್. ಇದು ಮೂಲೆ ಕಲ್ಲು ಒಂದು ಸುತ್ತ ಒಂದಡಿ ಸೈಜ್ ಇದೆ. ಈ ಕಲ್ಲು ಯಾರೂ ಹಾಕಿಲ್ಲ ಬೇರೆಯವರು. ಒಂದಡಿ ಕಲ್ಲು ಮೂಲ ಮೂಲೆಗೂ ಸುಮಾರು ಇದು ಈ ಬೌಂಡ್ರಿಗೆ ಹತ್ತು ಕಲ್ಲು ಬಂದಿದೆ. ಹತ್ತು ಕಲ್ಲು ದಪ್ಪ ಒಂದಡಿನೇ ಇದು. ನಾಲ್ಕು ಎಕರೆ ಬೌಂಡ್ರಿ ಇದೆ. ಎಂಟಡಿ ಕಲ್ಲು ಹಾಕಿದ್ದೀನಿ, ಏಳು ಲೈನ್ ತಂತಿ ಹಾಕಿದ್ದೀನಿ. ತಂತಿ ನಿಮ್ಗೆ ಟಾಟನೇ ಹಾಕಿರೋದು, ಮೆಶ್ ಬರುತ್ತೆ, ನಾಟೆಡ್ ಮೆಶ್ ಬರುತ್ತೆ, ಬ್ಲೇಡ್ ಫೆನ್ಸಿಂಗ್ ವೈರ್ ಬರುತ್ತೆ. ನಾವು ನಾಲ್ಕು ತರ ಮಾಡ್ಕೊಡ್ತಾ ಇದೀವಿ ಸರ್. ಇದು ಆರು ಅಡಿಗೆ ಒಂದು ಡಿಸ್ಟೆನ್ಸ್ ಇರ್ತದೆ, ಎರಡು ಅಡಿ ಆಳ ಹೊಡೆದಿರ್ತೀವಿ, ಆರು ಅಡಿ ಹೈಟ್ ಬಂದಿದೆ. ಇದು ಎಂಟು ಅಡಿ ಕಲ್ಲು, ಒಂದು ಚೂರು ವೇರಿಯೇಷನ್ ಇಲ್ಲ. ಯಾವ ತರ ಬಂದಿದೆ ನೋಡಿ ಸರ್, ಮಜಾಕ್ ಕಲ್ಲಿದ್ದಂಗಿದೆ ನೋಡಿ ಸರ್. ಇದು ಒಂದಡಿ ಕಲ್ಲು ಸರ್. ನೋಡಿ ಸರ್, ಈ ತರ ಹಾಕೊಡ್ಲಿ ಸರ್. ಬೇರೆಯವ್ರು ಆ ಕಲ್ಲ ಕೊಡ್ತೀನಿ ಈ ಕಲ್ಲ ಕೊಡ್ತೀನಿ ಅಂತಾರೆ. ಅವ್ರು ಹೇಳಿರೋದು ಒಂದು, ಹಾಕೋದೇ ಒಂದು. ಯಾವುದೇ ಲ್ಯಾಂಡ್ಗಾಗ್ಲಿ ಎರಡು ಕಲ್ಲು ಹಾಕೋಬಹುದು, ಒಂದೇ ಕಲ್ಲು ಸಾಕು. ದಪ್ಪ ಕಲ್ಲು ಹಾಕಿದ್ರೆ ರಾಜ್ಯದ ಯಾವುದೇ ಮೂಲೆಯಿಂದ ಆಗ್ಲಿ ನಮ್ಮ ರೈತರುಗಳು ಕರೆ ಮಾಡ್ಲಿ, ನಾನೇ ಲ್ಯಾಂಡ್ ನೋಡಿ ಒಂದು ಮೆಜರ್ಮೆಂಟ್ ತಗೋತೀವಿ. ಲ್ಯಾಂಡ್ಗೆ ಹೋಗಿ ಅವ್ರಿಗೆ ಕೊಟೇಶನ್ ಕೊಟ್ಬಿಟ್ಟು ಕನ್ಫರ್ಮೇಷನ್ಗೆ ಮಾತ್ರ ಹತ್ತು ಸಾವಿರ ರೂಪಾಯಿ ಮಾತ್ರ ಅಡ್ವಾನ್ಸ್ ತಗೋತೀವಿ. ಕಲ್ಲು ಹೋದಾಗ ಕಲ್ ಪೇಮೆಂಟ್ ತಗೊಳ್ತೀವಿ, ಲಾಸ್ಟ್ ಅಲ್ಲಿ ಒಂದು ಪೇಮೆಂಟ್ ತಗೋತೀವಿ. ಏಳು ಲೈನ್ ತಂತಿ ಬಂದಿದೆ, ಒಂದೇ ಲೆವೆಲ್ ಇದೆ ನೋಡಿ ಸರ್. ಲೈನ್ ನೋಡಿ ಸರ್ ಯಾವ ತರ ಇದೆ ಅಂತ. ಈ ತರ ಇರಬೇಕು ಸರ್ ವರ್ಕು, ಫೆನ್ಸಿಂಗ್ ವರ್ಕು. ನೀವೆಲ್ಲೇ ಮಾಡಿಸಿ ಯಾವುದೇ ಮಾಡಿಸಿ ಒಂದು ನೀಟ್ನೆಸ್ಸು ಮತ್ತು ಒಂದು ಕ್ವಾಂಟಿಟಿ ಕ್ವಾಲಿಟಿ. ನಮ್ಮ ವರ್ಕ್ ನೋಡಿ ಸರ್ ಯಾವ ಥರ ಇದೆ ಅಂತ. ಸರ್ ನಮಸ್ಕಾರ, ನಮ್ಮ ಹೆಸರು ರವಿ ಕುಮಾರ್ ಅಂತ. ನಾವೀಗ ಇರೋದು ರಾಮನಗರದ ಹತ್ರ ಬನ್ನಿಕುಪ್ಪೆಯಲ್ಲಿ. ನಾವು ಮಾಡೋದು ಫೆನ್ಸಿಂಗ್ ವರ್ಕು. ಸುಮಾರು ಒಂದು ಹದಿನೈದು ವರ್ಷದಿಂದ ವರ್ಕ್ ಮಾಡ್ಕೊ ಬರ್ತಾ ಇದ್ದೀವಿ. ನೋಡಿ ಸರ್, ಇದು ತಂತಿ ಟೈಪ್ ಮಾಡಿರೋದು. ಇದು ಇದು ನಾಲ್ಕು ಎಕರೆ ಬೌಂಡ್ರಿ ಇದೆ. ಮತ್ತು ಇದಕ್ಕೆ ಎಂಟಡಿ ಕಲ್ಲು ಹಾಕಿದ್ದೀನಿ, ಮತ್ತು ಏಳು ಲೈನ್ ತಂತಿ ಹಾಕಿದ್ದೀನಿ. ಎಂಟಡಿ ಕಲ್ಲು ಅಂದರೆ ಇದು ಬಂದು ನಿಮಗೆ ನಾಲ್ಕು ಆರು ಸೈಜ್ ಇರುತ್ತೆ ನೋಡಿ ಸರ್. ನಾಲ್ಕು ಆರು ಸೈಜ್ ಇರುತ್ತೆ, ಮಜಾ ಕಲ್ಲು ಥರ ಇದೆ ನೋಡಿ ಸರ್. ಒಂದೇ ಶಿಸ್ತಾಗಿದೆ ಕಲ್ಲು ನೋಡಿ ಸರ್. ಮತ್ತು ತಂತಿ ಬಂದು ತಂತಿ ನಿಮಗೆ ಟಾಟನೇ ಹಾಕಿರೋದು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಲೈನ್ ಹಾಕಿದ್ದೀನಿ, ಒಂದೇ ಲೆವೆಲಾಗಿದೆ ನೋಡಿ ಸರ್. ಇದು ನಾವು ಫೆನ್ಸಿಂಗಲ್ಲಿ ನಾರ್ಮಲ್ ತಂತಿ ಅಂದರೆ ಬಾರ್ಗೆಡ್ ವೈರು ಅಂದರೆ ಈ ಥರ ಬರುತ್ತೆ ನೋಡಿ. ಇದು ತಂತಿ ಟೈಪು, ಮತ್ತು ಮೆಶ್ ಬರುತ್ತೆ, ಜಾಲರಿ ಮೆಶ್ಶು, ನಾಟೆಡ್ ಮೆಶ್ ಬರುತ್ತೆ, ಬ್ಲೇಡು ಫೆನ್ಸಿಂಗ್ ವೈರ್ ಬರುತ್ತೆ. ನಾವು ನಾಲ್ಕು ಥರ ಮಾಡ್ಕೊಡ್ತಾ ಇದ್ದೀವಿ ಸರ್. ಸರ್ ಫಾಸ್ಟ್ ಮೂವಿಂಗ್ ಅಂದರೆ ಚೈನ್ ಲಿಂಕು ಓಡ್ತೈತೆ ಜಾಸ್ತಿ. ಚೈನ್ ಲಿಂಕು ಅಂದರೆ ತುಂಬ ಜಾಸ್ತಿ ಭದ್ರತೆ ಚೆನ್ನಾಗಿರ್ತದೆ. ತಂತಿನೂ ಅಷ್ಟೇ, ಚೈನ್ ಲಿಂಕು ಅಂದರೆ ಒಂದು ಸ್ವಲ್ಪ ಬಜೆಟಲ್ಲಿ ಒಂದು ಸ್ವಲ್ಪ ಹೈಲೈಟ್ ಆಗಿರ್ತದೆ. ಬಜೆಟ್ ಕಮ್ಮಿ ಇರಲಿ ಅಂದರೆ ಈ ಥರ ಹಾಕ್ಸ್ಕೋತಾರೆ ಸರ್. ನೋಡಿ ಸರ್, ಇದು ಮೂಲೆ ಕಲ್ಲು ನಿಮ್ಗೆ ಇದು ಬಂದು ಸುತ್ತ ಒಂದಡಿ ಸೈಜ್ ಇದೆ. ಈಗ ಬೇರೆಯವ್ರು ಏನು ಮಾಡ್ತಾರೆ, ಒನ್ ಟು ಡಬಲ್ ಹಾಕ್ತಾರೆ. ಡಬಲ್ ಕಲ್ಲು ಹಾಕಿದ್ದೀರಿ, ನನ್ನ ಮೂಲೆಯಲ್ಲಿ ಡಬಲು, ಗೇಟ್ ಹತ್ರ ಡಬಲು ಈ ಥರ ಹೇಳ್ತಾರೆ. ನಾನು ಒಂದಡಿ ಕಲ್ಲೇ ನೋಡಿ ಸರ್. ಈ ಕಲ್ಲು ಯಾರೂ ಹಾಕಿಲ್ಲ ಬೇರೆಯವರು. ಒಂದಡಿ ಕಲ್ಲು ಮೂಲ ಮೂಲೆಗೂ ಸುಮಾರು ಇದು ಈ ಬೌಂಡ್ರಿಗೆ ಹತ್ತು ಕಲ್ಲು ಬಂದಿದೆ. ಹತ್ತು ಕಲ್ಲು ಒಂದಡಿ ಕಲ್ಲು ಹಾಕಿದ್ದೀನಿ, ದಪ್ಪ ಒಂದಡಿನೇ ಇದೆ, ಸುತ್ತ ಒಂದಡಿ ಕಲ್ಲಿದೆ ನೋಡಿ ಸರ್. ಕಲ್ಲು ನೋಡಿ ಸರ್ ಯಾವ ಥರ ಇದೆ ಅಂತ ನೋಡಿ ಸರ್. ಗೇಟ್ ಹತ್ರ ಎರಡು ಬರುತ್ತೆ, ಮತ್ತು ನಾಲ್ಕು ಮೂಲೆಯಲ್ಲೂ ಬಂದಿದೆ, ಸೆಂಟ್ರಲ್ಲೂ ಹಾಕ್ಕೊಟ್ಟಿದ್ದೀನಿ ಸರ್. ನಾಲ್ಕು ಕಲ್ಲು ಹತ್ತು ಕಲ್ಲು ಹಾಕಿದ್ದೀನಿ ಸರ್ ಈ ಲ್ಯಾಂಡ್ಗೆ. ಸರ್ ಮನೆಗೆ ಪಿಲ್ಲರ್ ಯಾವ ಥರ ಇರೋ ಮುಖ್ಯನೋ ತೋಟಕ್ಕೆ ಅದೇ ಥರ ಫೆನ್ಸಿಂಗು ಮೂಲೆ ಕಲ್ಲು ಮತ್ತು ಗೇಟ್ ಹತ್ರ ಎಲ್ಲ ಕಡೆನೂ ಈ ಥರ ಕಲ್ಲು ಹಾಕ್ತಾರೆ ಅದಕ್ಕೆ ತುಂಬ ಭದ್ರತೆ, ತುಂಬ ಸ್ಟ್ರೆಂತ್ ಆಗಿರುತ್ತೆ ಸರ್. ಈ ಥರ ಕಲ್ಲು ಹಾಕ್ಸ್ಕೋಬೇಕು ಸರ್, ಹಾಕ್ಸ್ತಾರೆ ಸರ್. ನೋಡಿ ಸರ್, ಇದು ಎಂಟಡಿ ಕಲ್ಲು, ನಾಲ್ಕು ಆರು ಸೈಜ್ ಇದೆ ನೋಡಿ ಸರ್. ಒಂದು ಚೂರು ವೇರಿಯೇಷನ್ ಇಲ್ಲ. ಬೇರೆಯವ್ರು ಏನು ಮಾಡ್ತಾರೆ, ನಾಲ್ಕು ಆರು ಇರುತ್ತೆ ಸರ್, ನಾಲ್ಕು ಎಂಟು ಇರುತ್ತೆ ಅಂತಾರೆ. ನಾಲ್ಕು ಆರು ಬರುತ್ತೆ ನಾರ್ಮಲ್ ಕಲ್ಲು, ಏಳು ಅಡಿ ಕಲ್ಲು ನಾಲ್ಕು ಐದು ಸೈಜ್ ಬರುತ್ತೆ ನೋಡಿ ಸರ್. ಕಲ್ಲು ನೋಡಿ ಸರ್, ನೀವು ಯಾವ ಥರ ಇದೆ ಅಂತ ನೋಡಿ ಸರ್. ನೋಡಿ ಸರ್, ಮತ್ತೆ ಇದು ಹೆಚ್ಚು ಕಮ್ಮಿ ನಿಮಗೆ ಅಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಒಂದು ನೂರು ಕಲ್ಲು ಬಂದಿದೆ. ಆರು ಅಡಿಗೆ ಒಂದು ಡಿಸ್ಟೆನ್ಸ್ ಇರ್ತದೆ.
ಎರಡಡಿ ಆಳ ಹೊಡೆದಿರ್ತೀವಿ, ಆರಡಿ ಹೈಟ್ ಬಂದಿದೆ, ಇದು ಎಂಟಡಿ ಕಲ್ಲು ನೋಡಿ ಸರ್. ಈ ಕಲ್ಲಲ್ಲಿ ನಿಮ್ಗೆಲ್ಲರೂ ಒಂದು ಕಲ್ಲಾಗಲಿ ಒಂದು ಚೂರು ವೇರಿಯೇಷನ್ ಬಂದರೆ ನಿಮ್ಗೆ ಹೇಳಿ ಸರ್ ಯಾವ ಥರ ಇದೆ ಅಂತ. ಬೇರೆಯವ್ರು ಏನು ಮಾಡ್ತಾರೆ, ಕಲ್ಲಲ್ಲಿ ನಾಲ್ಕು ಆರು ಅಂತ ಇರ್ತದೆ, ಅದು ಇರೋದೇ ನಾಲ್ಕು ಐದು ಇರ್ತದೆ ಎಂಟಡಿ ಕಲ್ಲು. ನೋಡಿ ಸರ್, ಒಂದು ಚೂರು ವೇರಿಯೇಷನ್ ಇಲ್ಲ, ಯಾವ ಥರ ಬಂದಿದೆ ನೋಡಿ ಸರ್. ಒಂದು ಮಜಾಕ್ ಕಲ್ಲಿದ್ದಂಗೆ ಇದೆ ನೋಡಿ ಸರ್, ಯಾವ ಥರ ಇದೆ ನೋಡಿ ಸರ್. ಇದು ಒಂದಡಿ ಕಲ್ಲು ಸರ್. ನೋಡಿ ಸರ್, ಈ ಥರ ಹಾಕೊಡ್ಲಿ ಸರ್. ಈಗ ಬೇರೆಯವ್ರು ನಾನು ಹೇಳ್ತಾ ಇದ್ದೀನಲ್ಲ, ಬೇರೆಯವ್ರು ಆ ಕಲ್ಲು ಹಾಕೊಡ್ತೀನಿ ಈ ಕಲ್ಲು ಹಾಕೊಡ್ತೀನಿ ಅಂತಾರೆ. ಅವ್ರು ಹೇಳಿರೋದೇ ಒಂದು, ಹಾಕೋದೇ ಒಂದು. ಬಟ್ ನಾನು ಯಾವುದೇ ಲ್ಯಾಂಡ್ಗಾಗಲಿ ಎರಡು ಕಲ್ಲು ಹಾಕೋಬೋದು, ಒಂದೇ ಕಲ್ಲು ಸಾಕು. ದಪ್ಪ ಕಲ್ಲು ಹಾಕಿದ್ರೆ ಮೂರು ಮೂಲೆಗೂ ಈ ಥರ ಹಾಕ್ಕೊಡ್ತೀನಿ, ಗೇಟ್ ಹತ್ರನೂ ಎರಡು ಕಲ್ಲು ಹಾಕ್ಕೊಡ್ತೀನಿ. ಎಲ್ಲಿಂದರಾಗಲಿ, ರಾಜ್ಯದ ಯಾವುದೇ ಮೂಲೆಯಿಂದರಾಗಲಿ, ನಮ್ಮ ರೈತರುಗಳು ಎಲ್ಲಿಂದರಾಗಲಿ ಕರೆ ಮಾಡಲಿ, ನಾನು ಹೋಗಿ ನಾನೇ ಲ್ಯಾಂಡ್ ನೋಡಿ ನಾನೇ ಆರ್ಡ್ರ್ ತಗೊಂಡು ಕೆಲಸ ಮಾಡ್ಕೊಡ್ತೀನಿ ಸರ್. ಎಷ್ಟು ಎಕರೆ ಇರಲಿ
ಸೊ ಇಲ್ಲಿವರೆಗೂ ಎಷ್ಟು ಕೆಲಸಗಳು ಮಾಡಿದ್ದೀರಾ, ಎಲ್ಲೆಲ್ಲಿ ಮಾಡಿದ್ದೀರಾ?
ಸರ್. ಸುಮಾರು ಒಂದು ಸಾವಿರ ಕೆಲಸದ ಮೇಲೆ ಮಾಡಿದ್ದೀನಿ, ಎಲ್ಲೂ ಒಂದೇ ಒಂದು ಕಂಪ್ಲೇಂಟ್ ಬಂದಿಲ್ಲ. ಮತ್ತು ಮೆಶ್ಶೆ ಆಗಲಿ, ತಂತಿನೇ ಆಗಲಿ, ನಾಟೆಡ್ ಮೆಶ್ಶೆ ಆಗಲಿ, ಬ್ಲೇಡ್ ಮೆಶ್ಶೆ ಆಗಲಿ, ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ. ಲೇಬರ್ ಬಗ್ಗೆ ಹೇಳಬೇಕು ಅಂದರೆ, ಲೇಬರ್ ಬಂದು ಮುನ್ನೂರಿಂದ ಮುನ್ನೂರೈವತ್ತು ಜನ ಲೇಬರ್ ಇದ್ದಾರೆ ನಮ್ಮ ಟೀಮಲ್ಲಿ. ನಮ್ಮದು ಗ್ರೂಪು ಎಸ್ ಆರ್ ಎಂಟರ್ಪ್ರೈಸಸ್ ಅಂತ ಏನು ಗ್ರೂಪ್ ಇದೆ, ಅದರಲ್ಲಿ ಮುನ್ನೂರಿಂದ ಮುನ್ನೂರೈವತ್ತು ಲೇಬರು ಜಾಸ್ತಿ ಜನ ಕೆಲಸ ಮಾಡ್ತಾವ್ರೆ. ಇದು ಬಂದು ರಾಮನಗರದ ಹತ್ರ ಬನ್ನಿಕುಪ್ಪೆ ಲ್ಯಾಂಡು ನಾನು ಮಾಡಿರೋದು. ಆಲ್ಮೋಸ್ಟ್ ಇಡೀ ಸ್ಟೇಟೇ ಸರ್ವಿಸ್ ಕೊಟ್ಟಿದ್ದೀವಿ. ರಾಮನಗರ ಆಗ್ಬೋದು, ಕೊಳ್ಳೇಗಾಲ ಆಗ್ಬೋದು, ಗುಂಡ್ಲುಪೇಟೆ ಆಗ್ಬೋದು, ಚಿಕ್ಕಮಗಳೂರು, ಹಾಸನ, ಚಾಮರಾಜನಗರ, ಈ ಕಡೆ ತುಮಕೂರು, ಹಾಸನ, ಮತ್ತು ಮಧುಗಿರಿ, ಚಿತ್ರದುರ್ಗ, ಹಿರಿಯೂರು, ರಾಣೆಬೆನ್ನೂರು, ಹಾವೇರಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಡೆನೂ ಸರ್ವಿಸ್ ಕೊಟ್ಟಿದ್ದೀವಿ ಸರ್. ಎಲ್ಲಿಂದಾರ ಆಗಲಿ ಕಾಲ್ ಮಾಡಲಿ. ಮತ್ತು ಪೇಮೆಂಟ್ ವಿಚಾರದಲ್ಲಿ ಬಂದಾಗ ಲ್ಯಾಂಡ್ ವಿಸಿಟ್ ಮಾಡಿದಾಗ ನಾವು ಪರ್ಫೆಕ್ಟಾಗಿ ಅವ್ರದ್ದು ಎಷ್ಟು ಎಕರೆ ಇದೆ, ಏನು ಎತ್ತ ಎಲ್ಲ ಕೇಳಿಕೊಂಡು ಒಂದು ಮೆಜರ್ಮೆಂಟ್ ತಗೋತೀವಿ ಎಷ್ಟು ಲ್ಯಾಂಡ್ಗೆ ಹೋಗಿ. ಮತ್ತು ಅಳತೆ ಎಲ್ಲ ಆದಮೇಲೆ ಅವ್ರಿಗೆ ಇಷ್ಟೇ ಅಡಿ ಆಗುತ್ತೆ, ಇಷ್ಟೇ ಖರ್ಚು ಬರುತ್ತೆ ಅಂತ ಎಲ್ಲ ನಿಮಗೆ ಅವ್ರಿಗೆ ಕೊಟೇಶನ್ ಕೊಟ್ಬಿಟ್ಟು ಆಮೇಲೆ ಮಾತ್ರ ಅಡ್ವಾನ್ಸು ಅಂತ ಒಂದು ಕನ್ಫರ್ಮೇಷನ್ಗೆ ಮಾತ್ರ ಹತ್ತು ಸಾವಿರ ರೂಪಾಯಿ ಮಾತ್ರ ಅಡ್ವಾನ್ಸ್ ತಗೋತೀವಿ. ಅಡ್ವಾನ್ಸ್ ತಗೊಂಡು ಆದಮೇಲೆ ಮತ್ತೆ ಕಲ್ಲೋದಾಗ ಕಲ್ಲು ಪೇಮೆಂಟ್ ತಗೊಳ್ತೀವಿ, ಲಾಸ್ಟಲ್ಲಿ ಒಂದು ಪೇಮೆಂಟ್ ತಗೋತೀವಿ ಸರ್. ಎರಡು ಪೇಮೆಂಟಲ್ಲಿ ಒಂದು ಲ್ಯಾಂಡ್ದು ಬಜೆಟ್ ಎಲ್ಲ ಇಷ್ಟೇ ಅಂತ ಅವ್ರಿಗೆ ಕೊಟೇಶನ್ ಕೊಟ್ಟು ಕ್ಲಿಯರ್ ಮಾಡ್ಕೋತೀವಿ ಸರ್. ತಂತಿ ನೋಡಿ ಸರ್ ಯಾವ ಥರ ಇದೆ ಅಂತ ನೋಡಿ ಸರ್. ಏಳು ಲೈನ್ ತಂತಿ ಬಂದಿದೆ, ಒಂದೇ ಲೆವೆಲ್ ಇದೆ ನೋಡಿ ಸರ್. ಮತ್ತೆ ಕಲ್ಲು ನೋಡಿ ಸರ್, ಈ ಮೂಲೆಯಿಂದ ಆ ಮೂಲೆಗೆ ನೋಡಿದ್ರು ಒಂದೇ ಡಿಸೈನ್, ಒಂದೇ ಲೆವೆಲ್ ಇದೆ ನೋಡಿ ಸರ್. ಈ ಕಡೆ ನೋಡಿ ಸರ್, ಲೈನ್ ನೋಡಿ ಸರ್ ಯಾವ ಥರ ಇದೆ ಅಂತ. ಈ ಥರ ಇರಬೇಕು ಸರ್ ವರ್ಕು, ಫೆನ್ಸಿಂಗ್ ವರ್ಕು. ನೀವೆಲ್ಲೇ ಮಾಡಿಸಿ ಯಾವುದೇ ಮಾಡಿಸಿ ಒಂದು ನೀಟ್ನೆಸ್ಸು ಮತ್ತು ಒಂದು ಕ್ವಾಂಟಿಟಿ, ಕ್ವಾಲಿಟಿ, ಮತ್ತು ತಂತಿಲೇ ಆಗಲಿ ಕಲ್ಲಲ್ಲಾಗಲಿ ಯಾವುದೇ ರೀತಿ ಯಾವುದೇ ಇದಿರಬಾರ್ದು, ಒಂದು ಚೂರು ಚೇಂಜಸ್ ಇರಬಾರ್ದು. ಏನು ಮಾತಾಡಿರ್ತೋ ಅದೇ ಥರ ಕೆಲಸ ಮಾಡ್ಕೊಡ್ಬೇಕು ಸರ್. ನೋಡಿ ಸರ್ ನಮ್ಮ ವರ್ಕ್ ನೋಡಿ ಸರ್ ಯಾವ ಥರ ಇದೆ ಅಂತ. ಯಾರು ಮತ್ತು ಯಾರು ಬಂದು ಮಾತಾಡಬಾರ್ದು ಕೆಲಸದ ಬಗ್ಗೆ ಆಗಲಿ ಮತ್ತೊಂದೇ ಆಗಲಿ. ನಾವು ಮಾಡೋ ಕೆಲಸ ನಮಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿರಬೇಕು, ಆ ಥರ ಮಾಡ್ಕೊಡ್ತೀನಿ ಸರ್ ಕೆಲಸ. ಎಲ್ಲಿಂದಾರ ಆಗಲಿ ಕಾಲ್ ಮಾಡಲಿ, ನಾನು ನೀಟಾಗಿ ಕೆಲಸ ಮಾಡ್ಕೊಡ್ತೀನಿ ಸರ್. ನೋಡಿ ಸರ್, ಬೇರೆಯವರು ಒಂದೂವರೆ ಅಡಿ ಒಂದು ಕಾಲು ಅಡಿ ಹೊಡಿತಾರೆ, ನಾವು ಹೊಡಿಯೋದು ಎರಡು ಅಡಿ ಆಳ. ನೋಡಿ ಸರ್, ಎರಡು ಅಡಿ ಆಳ ಹೋದರೆ ನಿಮಗೆ ಎಂಟು ಅಡಿ ಕಲ್ಲಿದು ಆರು ಅಡಿ ಹೈಟ್ ಬರ್ತದೆ. ನೋಡಿ ಸರ್ ಯಾವ ಥರ ಇದೆ ಅಂತ ನೋಡಿ ಸರ್. ಕಲ್ಲು ನೋಡಿ ಸರ್, ಆರು ಅಡಿ ಹೈಟ್ ಇದೆ ಸರ್, ನನ್ನ ಹೈಟ್ ಇದೆ ಸರ್ ಇದು ಎಂಟಡಿ ಪೋಲು. ಏಳು ಅಡಿ ಆದರೆ ಎರಡು ಅಡಿ ಆಳ ಹೋದರೆ ಐದು ಅಡಿ ಸಿಗುತ್ತೆ, ಎಂಟು ಅಡಿ ಆದರೆ ಆರು ಅಡಿ ಹೈಟ್ ಸಿಗುತ್ತೆ ಸರ್. ಇಷ್ಟು ಹೊಡೆದ್ರೆ ಎರಡು ಅಡಿ ಗುಂಡಿ ಹೊಡೆದ್ರೆ ಒಂದು ಕಲ್ಲಿಗೆ ಭದ್ರತೆ ಅಂತ ಸಿಗೋದು ಸರ್.